He is going to release three more publications very shortly. But the contribution is basic. Let us uh, have it in the great name. Talaiva for you with everyone. Four decades of uh, certificates and everything about madam for buying the book certificate to be done.
ನ- ನಾನು ಕನ್ನಡದವನು, ನಮ್ಮ ದೇಶದ ಮೊಟ್ಟ ಮೊದಲನೆಯ ಸ್ಪೋರ್ಟ್ಸ್ ಬ್ರಾಡ್ಕಾಸ್ಟಿಂಗ್ ಡೈರೆಕ್ಟರು. ಅಂದರೆ ನೀವು ಇವತ್ತು ಕ್ರಿಕೆಟ್ ಏನು ಜಗತ್ತಲ್ಲಿ ನೀವು ಟಿ ವಿಯಲ್ಲಿ ನೋಡ್ತೀರಾ, ಮೊಬೈಲಲ್ಲಿ ನೋಡ್ತೀರಾ, ಅದು ತೊಂಬತ್ತ್ಮೂರು ತೊಂಬತ್ನಾಲ್ಕರಲ್ಲೆಲ್ಲ ಬೇರೆ ದೇಶದಿಂದ ಬಂದುಬಿಟ್ಟು ಡೈರೆಕ್ಟರ್ಗಳು ಇರ್ತಿದ್ರು, ಕ್ಯಾಮ್ರಾಮನ್ಸ್ ಇರ್ತಿದ್ರು, ಎಲ್ಲ ಇರ್ತಿದ್ರು. ನಾನೊಬ್ಬ ಸಿನಿಮಾಟೋಗ್ರಫರಾಗಿ ಶುರು ಮಾಡಿ ಮತ್ತೆ ನಾನು ಅಲ್ಲಿಂದ ಡೈರೆಕ್ಷನ್ ಶುರು ಮಾಡಿದವನು. ಇಲ್ಲಿವರೆಗೂ ಒಂದು ಮೂವತ್ತೆಂಟು ವರ್ಷದಿಂದ ನನಗೆ ಅದೇ ಫೀಲ್ಡಲ್ಲಿದ್ದೀನಿ. ಸೊ ಹಾಗಾಗಿ ನಾನು ಇವತ್ತು ನಮ್ಮ ಮೊಟ್ಟ ಮೊದಲನೆಯ ಕ ಕರ್ನ ಭಾರತದ ಒಬ್ಬ ಸ್ಪೋರ್ಟ್ಸ್ ಬ್ರಾಡ್ಕಾಸ್ಟಿಂಗ್ ಡೈರೆಕ್ಟರ್ ಅಂತ ಹೇಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಂತೀನಿ.
ಓಕೆ ಸರ್, ಏನು ಈ ಪ್ರಶಸ್ತಿ ಪಡೆದಿದ್ದೀರಾ, ಸೊ ಅದರೊಂದು ಅದರ ಉದ್ದೇಶ ಏನು ಸರ್?
ನನಗೆ ಬೇರೆ ಬೇರೆ ಕಡೆ ಎಲ್ಲ ಪ್ರಶಸ್ತಿಗಳು ತಗೊಂಡಿದ್ದೀನಿ. ಆದರೆ ನಮ್ಮ ಕರ್ನಾಟಕದಲ್ಲಿ ನಾವು ಇಲ್ಲಿನ ಜನ, ನಾವು ಇಲ್ಲಿನವರು, ನಮ್ಮ ಕನ್ನಡದ ರಕ್ತ ಇರೋದು ನಮ್ಮ ಮನೆಯಲ್ಲಿ ಒಂದು ಪ್ರಶಸ್ತಿ ನನಗೆ ಇವತ್ತು ಕನ್ನಡ ರಾಜ್ಯೋತ್ಸವದ ಒಂದು ರತ್ನ ಅವಾರ್ಡ್ ಸಿಕ್ಕಿರೋದ್ರಿಂದ ನನಗೆ ಅದು ತುಂಬ ಹೆಮ್ಮೆಯಿಂದ ಖುಷಿ ಆಗ್ತಿದೆ.
ಸರ್, ಈಗ ಐವತ್ತು ಕ್ರಮಕ್ಕೆ ಆದ.
ನಂದು ಎರಡು ರೆಕಗ್ನೈಸ್ ಮಾಡಿದ್ದಾರೆ. ಒಂದು ಬಂದು ನನ್ನ ಲಾ ಪ್ರೊಫೆಷನ್, ನನ್ನ ನೈನ್ಟೀನ್ ನೈಂಟಿ ಸೆವೆನ್ರಲ್ಲಿ ಎನ್ರೋಲ್ ಮಾಡ್ತಿರೋ ಬಾರ್ ಕೌನ್ಸಿಲಲ್ಲಿರೋ ನನ್ನ Service towards the society. ಎರಡನೇದು ನಾನು ರೆಕಗ್ನೈಸ್ ಮಾಡಿರೋದು ಬಂದು ನನ್ನ ಯು ಎಸ್ ಅವರು ರೆಕಗ್ನೈಸ್ ಮಾಡಿ ನನ್ನನ್ನು ಫುಲ್ ಸ್ಕಾಲರ್ಶಿಪ್ಪಲ್ಲಿ ಯು ಎಸ್ ಕರ್ಕೊಂಡು ಹೋಗಿ ನನಗೆ ಒಂದು ಮಾಸ್ಟರ್ಸ್ ಇನ್ ಲಾ ಕೊಟ್ಟು, ಪ್ಲಸ್ ಈ ದೇಶಕ್ಕೆ ನನಗೆ ಸೇವೆ ಸಾರಿ ಮಾಡೋಕ್ಕೆ ನಾನು ರಿಟರ್ನ್ ಬಂದಿದ್ದೀನಿ. ಪ್ಲಸ್ ಜಿ ಟ್ವೆಂಟಿಯಲ್ಲಿ Christian mostly on the religious ಫ್ರೀಡಮಲ್ಲಿ represent ಮಾಡಿದ್ದೀನಿ. ಅದು ಬಿಟ್ಟು ಒಂದು ಬುಕ್ಕು ಒಂದು ಬರೆದಿದ್ದೀನಿ. ಅದು ಒಂದು book regarding the conversion. There are lot of disputes ಇದೆ ಕನ್ವರ್ಷನ್, ಕ್ರಿಸ್ಟಿಯನ್ ಕನ್ವರ್ಷನಲ್ಲಿ. ಅದು ಹೇಗೆ, ಏನು, ಎಂತ ಅಂತ ಹೇಳಿ ಒಂದು ಬುಕ್. ಅದನ್ನು ರೆಕಗ್ನೈಸ್ ಮಾಡಿ ಇವತ್ತು ನೈನ್ ಮೀಡಿಯಾ ಅವರು ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
Book name sir?
ಸಂತೋಷ. ನನ್ನ ಹೆಸರು ಬಾಬು ಎಂ ಏಬಲ್ ಅಂತ.
Book name?
From Bangalore to around the world, from ಬ್ಯಾಂಗ್ಳೂರಿಂದ they full ವರ್ಲ್ಡ್ಗೆ ಇದು ಏನಾಗ್ತಾ ಇದೆ, ಇದು ಏನಂತ ಹೇಳಿ ನಾವೊಂದು ಬುಕ್ ಬರೆದಿದ್ದೀವಿ to recognise what the and moreover ಎಲ್ಲ ಇದ್ದರೂ ನಾನು ಇಂಡಿಯಾ ಮೇಲೆ ಒಂದು ಏನೋ ಮಾಡಬೇಕಂತ ನಾನು ರಿಟರ್ನ್ ಬಂದಿದ್ದೀನಿ. ಇಲ್ಲಿ ಏನೋ ಒಂದು ಇದು ಮಾಡಬೇಕಂತ, ಅದರಿಂದ ನನಗೆ ರೆಕಗ್ನೈಸ್ ಮಾಡಿ ಇವತ್ತು ತುಂಬ ಸಂತೋಷ ಆಗಿದೆ.
Thank you
Thank you thank you.
ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ನಮ್ಮದು ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ ಆಗಿದೆ. ಇಲ್ಲಿ ಸುಮಾರು ಎಸ್ಟೀಮ್ಡ್ ಗೆಸ್ಟ್ಸ್ ಎಲ್ಲ ಬಂದಿದ್ದರು. ಸೊ ನಮ್ಮನ್ನು ಕೂಡ ಇಲ್ಲಿ ಕರೆದಿದ್ರು. ಬೇಸಿಕ್ಲಿ ನಾವು ಕರ್ನಾಟಕಕ್ಕೆ ಕೆ ಪಿ ಸಿ ಸಿಗೆ ಜನರಲ್ ಸೆಕ್ರೆಟರಿ ಆಗಬೇಕಾಗಿದ್ದು ಮೈನಾರಿಟಿಗೆ. ಸೊ ಫಸ್ಟು ಸರ್ದಾರ್ಜಿ ನಮ್ಮ ಕರ್ನಾಟಕ ಪ್ರದೇಶಕ್ಕೆ ಫಸ್ಟ್ ಸರ್ದಾರ್ಜಿ ಆಗಿರೋಕ್ಕೆ ಅವ್ರು ನಮ್ಗೆ ಈ ಕರೆದಿಬಿಟ್ಟು ಎಲ್ಲ ಅವಾರ್ಡ್ ಮಾಡಿದ್ದಾರೆ. ಸೊ ಇದೇ ಥರ ನಮ್ಮ ಜನರಿಗೂ, ಮೈನಾರಿಟಿಗೂ ಇಲ್ಲ ಎಲ್ಲ ಜನರಿಗೂ ನೀವು ಪ್ರತಿ ಅವ್ರಿಗೆ ಪ್ರೋತ್ಸಾಹ ಕೊಡಬೇಕಂದ್ರೆ, ಇದೇ ಥರ ಅವ್ರಿಗೆ ಮುಂದೆ ತರಬೇಕಂದ್ರೆ, ಕೆಲಸ ಮಾಡಬೇಕಂದ್ರೆ, ಇದೇ ಥರ ಅವ್ರನ್ನ ಕೈ ಇಟ್ಕೊಂಡು ಮುಂದೆ ತೊಗೊಂಡು ಬಂದರೆ ಅದು ಎಲ್ಲರಿಗೂ ಒಳ್ಳೇದಾಗತ್ತೆ, ನಮ್ಮ ಪ್ರ ಕರ್ನಾಟಕ ಪ್ರದೇಶಕ್ಕೂ ಒಳ್ಳೇದ ಒಳ್ಳೇದಾಗತ್ತೆ.
ನನ್ನ ಹೆಸರು ಆಚಾರ್ಯ ಡಾಕ್ಟರ್ ಸುರೇಶ್. ನಾನು ದಶಾ ಅಕಾಡೆಮಿ ಕೆಂಗೇರಿಗೆ ಸಂಸ್ಥಾಪಕ. ನನ್ನ ನನಗೆ ಈ ಸರಿ ನೈನ್ ಮೀಡಿಯಾ ಅಕಾಡೆಮಿಯವರು ರಾಜ್ಯೋತ್ಸವ ಅವಾರ್ಡು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಕೊಟ್ಟಿದ್ದಾರೆ for astrology and healing purpose ಈ ಕ್ಷೇತ್ರದಲ್ಲಿ. Thank you.
Sir, ಏನು ಅನ್ನಿಸ್ತದೆ ಅವಾರ್ಡ್ ತೊಗೊಂಡು?
ಹಾಂ ಹಾಂ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಫಂಕ್ಷನ್ನು. ಕೊಟ್ಟಿರೋದಕ್ಕೂ ನನಗೆ ಹೆಮ್ಮೆ ಅನಿಸ್ತದೆ.
ಸರ್, ಏನು ಏನು ಸಾಧನೆಗೋಸ್ಕರ ಈ ಅವಾರ್ಡ್ ಕೊಟ್ಟರು? ತಮ್ಮ ಸಾಧನೆಗೋಸ್ಕರ.
ನಾನು ಜ್ಯೋತಿಷ್ಯ, ಹೀಲಿಂಗ್ ಎಲ್ಲನೂ ಹೇಳ್ಕೊಡ್ತಾ ಇರ್ತೀನಿ. Offline, online, all over India ಹೇಳ್ಕೊಡ್ತಾ ಇರ್ತೀನಿ. ನಮ್ಮದು ಎರಡು ಸಂಸ್ಥೆಗಳಿದೆ, ಆ, ದಶಾ ಯೂನಿವರ್ಸಿಟಿ, ಆಮೇಲೆ ದಶಾ ಅಕಾಡೆಮಿ ಅಂತ. ಅದು ಎರಡು ವೆಬ್ಸೈಟ್ಗಳಿದೆ. ಅದ್ರ ಮೂಲಕವಾಗಿ ಸ್ಟೂಡೆಂಟ್ಸು ನನ್ನ ಹತ್ರ ಕಲ್ತ್ಕೊಳ್ತಾ ಇರ್ತಾರೆ. ಅದನ್ನು ಗುರುತಿಸಿ ಇವರು ಅವಾರ್ಡ್ ಕೊಡ್ತಾರೆ.
This is Shalu Chawla. ನಾನು ಶಾಲು ಚೌ ಚಾವ್ಲಾ, ಚರ್ಮ ರೋಗ ಚಿಕಿತ್ಸೆ ವಿಜ್ಞಾನಿನಿ. And thank you for inviting and so much of love, Karnataka. It's been two thousand twelve and twenty five, so thirteen years been here. One promise, till the time I have strength, I want to serve this state. And uh, in one line in Kannada to you all, um, ಕರ್ನಾಟಕದಲ್ಲಿ ಸುಖ ಮತ್ತು ಶಾಂತಿ ಮತ್ತು ಸ್ಮೃತಿ ಇರ ಇರತಿ ಇರತಿ ಅದೇ ಇರತಾಯಿ.
ಇರುತ್ತೆ ಇರುತ್ತೆ.
Thank you so much.
ಅಂತ ಹೇಳಿ ನಾವು ಕೇಳಿದ್ದೀವಿ. ಇವತ್ತು ನಾವೆಲ್ಲ ಇಲ್ಲಿ ಭಾರತೀಯ ವಿದ್ಯಾಭವನದಲ್ಲಿ ಕನ್ನಡ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಆಚರಿಸೋದಕ್ಕೆ ಸೇರಿದ್ದೀವಿ. ವಿವಿಧ ಕ್ಷೇತ್ರದ ಗಣ್ಯರು, ಸಾಧಕರನ್ನ ಇಲ್ಲಿ ಕರೆದು ರಾಜ್ಯೋತ್ಸವ ರತ್ನ ಪ್ರಶಸ್ತಿಯನ್ನು ಕೊಡಮಾಡ್ತಾ ಇದ್ದಾರೆ. ಎಲ್ಲ ಪ್ರಶಸ್ತಿ ಸ್ವೀಕರಿಸಿದವರು ದೊಡ್ಡ ದೊಡ್ಡ ಸಾಧಕರು. ಕನ್ನಡವನ್ನು ಉಳಿಸೋದು, ಅದನ್ನು ಬಳಸೋದ್ರ ಮೇಲೆ ನಿಂತಿರುತ್ತೆ ಅಂತ ಹೇಳಿ ಇವತ್ತು ಸಚಿವರು, ಮಾಜಿ ಸಚಿವರು ಅಭಿಪ್ರಾಯಪಟ್ಟಿದ್ದಾರೆ, ರಾಣಿ ಸತೀಶ್ ಅವರು. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ರೇವತಿ ಕಾಮತ್ ಅವರು, ಹಿರಿಯ ಪರಿಸರವಾದಿಗಳು, ಅವರು ಕೂಡ ಆಗಮಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡಿ ಅವರ ಕಾಳಜಿಯನ್ನು, ಬೆಂಗಳೂರು ಹೇಗೆ ಕಲುಷಿತವಾಗ್ತಾ ಇದೆ, ಹಾಳಾಗ್ತಾ ಇದೆ, ಅದನ್ನು ನಾವು ಎಲ್ಲ ನಿಯಂತ್ರಿಸಬೇಕು ಅಂತ ಅವರ ಕಾಳಜಿಯನ್ನು ಕೂಡ ಅವರು ಅಭಿವ್ಯಕ್ತಿ ಮಾಡಿದ್ದಾರೆ. ಹೀಗಾಗಿ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡ ಗೆಲ್ಲಲಿ. ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೂ ಅಭಿನಂದನೆಗಳು. ಮಾಧ್ಯಮದವರು ತಮ್ಮ ಸಹಕಾರ ಹೀಗೇ ಇರಲಿ ಅಂತ ಹೇಳ್ಬಿಟ್ಟು ವಂದಿಸ್ತೇನೆ. ನಮಸ್ಕಾರ.
ಇವತ್ತಿನ ದಿನ ನೈನ್ ಫಿಗರ್ ಮೀಡಿಯಾ ಅಂತ ಒಂದು ಆರ್ಗನೈಸೇಷನ್ ಅವರು ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಹಾಯ ಮಾಡಿರೋದು ಡಾಕ್ಟರ್ ಬಲ್ಬೀರ್ ಸಿಂಗ್ ಅಂತ ಹೆಮ್ಮೆ ಅನಿಸುತ್ತೆ. ಅವ್ರು ಕನ್ನಡಿಗ ಅಲ್ಲದೆ ಇದ್ರೂ ಕನ್ನಡ ಇದಕ್ಕೋಸ್ಕರ ಬಂದು ಅವರು ಸಹಾಯ ಮಾಡಿರೋದು. ಇಲ್ಲಿ ನನಗೆ ಎಷ್ಟು ಮಟ್ಟಿಗೆ ನಾನು ನೋಡ್ಪಟ್ಟೆ ಅಂದರೆ, ಸರ್ದಾರ್ಜಿ ಅವರು ಪಂಜಾಬೀಸ್ ಎಲ್ಲರೂ ಕನ್ನಡದಲ್ಲಿ ಮಾತಾಡ್ತಾಯಿದ್ರು. ಇದು ತುಂಬಾ ನಾವು ಗಮನಿಸಬೇಕಾದ ವಿಷಯ. ಅವ್ರು ಕ ಯಾವಾಗ ಬಂದು ಇದೇ ಥರ ಎಲ್ಲರೂ ನಮ್ಮ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯದಿಂದ ಬಂದ ಪ್ರತಿಯೊಬ್ಬರೂ ಇಲ್ಲಿ ಬಂದು ನಮ್ಮ ಕನ್ನಡ ಭಾಷೆ ಕಲ್ತ್ಕೊಂಡ್ರೆ ಭಾಳ ಸಂತೋಷ ಅನಿಸುತ್ತೆ. ನಾನು ಯಾವಾಗಲೂ ಮಾತಾಡೋ ಥರ ಇವತ್ತು ನಾನು ಮಾತಾಡಿದೆ. ನಾನು ಗೆಸ್ಟಾಗಿ ಬಂದಿದ್ದೆ ಇಲ್ಲಿ. ಈವನ್ ನಮ್ಮ ಹಿಂದಿನ ಮಿನಿಸ್ಟರ್ ರಾಣಿ ಸತೀಶ್ ಅವರು ಬಂದಿದ್ದರು. ಅವರ ನಮ್ಮ ವೇಲು ಅವರು, ಲಹರಿ ವೇಲು ಅಂತಲೇ ಹೇಳ್ತಾರೆ, ವೇಲು ಅವರು ಬಂದಿದ್ದರು. ನಾನು ಮರ್ತು ಬಿಟ್ಟೆ ಇಲ್ಲ, ವೇಲು ಅವರು ನನ್ನ ಹದಿನೈದು ವರ್ಷದ ಕೆಳಗಡೆ ನನ್ನನ್ನು ಸೀಡಿ ಮಾಡಿದರು ಚಮ್ಮು ಅಂತ ಅವರ ಸ್ಟೂಡೆಂಟ್. ಆಮೇಲೆ ಅವರು ಚೆನ್ನಾಗಿ ಮಾತಾಡಿದ್ರು, ರಾಣಿ ಸತೀಶ್ ಅವರು ಚೆನ್ನಾಗಿ ಮಾತಾಡಿದ್ರು. ನನ್ನ ಮಾತಲ್ಲಿ ನಿಮಗೆಲ್ಲ ಗೊತ್ತಿರೋ ಥರ ಯಾವಾಗಲೂ ನಾನು ಕನ್ನಡ ಭಾಷೆನೇ ಮುಖ್ಯ ಅಲ್ಲ, ಕನ್ನಡ ನಾಡು ಮುಖ್ಯ ಅಂತ ಹೇಳಿ ನಾನು ಯಾವಾಗಲೂ ಮಾತಾಡ್ತೀನಿ. ಕನ್ನಡ ನಾಡು ಮುಖ್ಯ ಅಂದರೆ ನಮ್ಮ ಪರಿಸರ ಮುಖ್ಯ, ನಮ್ಮ
Because your strength, it gives us the strength.
Yeah.
Your strength, you are strengthening to the people. You are the main media. God bless you. ಬಹಳ ಸಂತುಷ್ಟ.
Thank you.
Thank you sir.